ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಟೈಮ್ ನೋಡ್ತಿರ್ಬೋದು 10:30 ಕರೆಕ್ಟಾಗಿ. ನಮ್ಮ ಗುಮ್ಮು ನೋಡಿ ಇಲ್ಲಿ ಇದ್ದಾಳೆ. ಕರ್ಗಮ್ಮ ಎಲ್ಲೋ ಮರಿನ ಏನು ಮಾಡಿದೆಯೋ ಗೊತ್ತಿಲ್ಲ. ಮಧ್ಯರಾತ್ರಿ ಒಂದು 4 ಗಂಟೆ ಇರ್ಬೋದು, ಆವಾಗಿಂದ ಕಿರ್ಚ್ತಾ ಇದೆ. ಎಲ್ಲೋ ಏನಾಗಿದೆ ಅಂತ ಗೊತ್ತಿಲ್ಲ, ಮರಿ ಮಿಸ್ ಆಗಿದೆಯೋ ಏನಾಗಿದೆಯೋ ಅಂತ. ಒಟ್ಟಲ್ಲಿ ಮರಿನ ಕಳ್ಕೊಂಡಿದೆ ಅಷ್ಟೆ. ಹಾಗೆ ಅದಕ್ಕೆ ಒಂದಷ್ಟು ಕರ್ಮೀನು ಹಾಕಿದೆ, ಸ್ವಲ್ಪ ತಿಂದಿದೆ. ಯಾಕೆಂದರೆ ಬೆಳಗ್ಗೆನೇ ಒಂದೊಂದು ಕಾಲು ಹಾಕಿದ್ನಲ್ಲ, ಅದಕ್ಕೆ ಇದು ಬೇಡ ಅನ್ಸ್ಬಿಟ್ಟಿದೆ. ಅದಕ್ಕೆ ಸ್ವಲ್ಪ ತಿಂದ್ಬಿಟ್ಟು ಸ್ವಲ್ಪ ಹಾಗೆ ಬಿಟ್ಟಿದೆ. ಹಾಗೆ ಟ್ಯಾಂಕರ್ ಬಂದಿಲ್ಲ, ಬಟ್ಟೆ ವಾಶ್ ಮಾಡಬೇಕು. ಅದಕ್ಕೆ ಬಟ್ಟೆ ಇಲ್ಲಿ ಹಾಕ್ಕೊಂಡಿದ್ದೀನಿ. ಆದರೆ ಟ್ಯಾಂಕರು ಬಂದಿಲ್ಲ, ನಿನ್ನೆ ಫೋನ್ ಮಾಡಿರೋದು ಬಂದಿಲ್ಲ. ಅದಕ್ಕೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಟ್ಯಾಂಕರ್ ಬಂದರೆ ಒಗೆಯೋಣ ಅಂತೇಳಿ ಆ ಬಟ್ಟೆಗಳನ್ನ ಹಾಕಿರೋದು. ಓಕೆ, ಹಾಗೆ ಇವತ್ತು ಒಂದು ವಾರ ಆಗಿತ್ತು ಬೆಣ್ಣೆ ತೆಗೆದು. ಸಂಡೇ ಅಲ್ಲ, ಶನಿವಾರ ಬೆಣ್ಣೆ ತೆಗೆದಿದ್ದು. ಅದಾದಮೇಲೆ ಮತ್ತೆ ಇವತ್ತು ಬೆಣ್ಣೆ ತೆಗೆಯೋಣ ಅಂತೇಳಿ ಬಂದಿದ್ದೀನಿ. ಹಾಲಿನ ಕೆನೆ ಎಲ್ಲ ಎತ್ಕೊಂಡಿದ್ದೀನಿ. ಇದು ಬಂದು ಅದೇ ಹಾಲು ಬಂದುಬಿಟ್ಟಿರುತ್ತೆ ನೋಡಿ ಕೆನೆ ತೆಗಿಬೇಕಾದ್ರೆ ಅದು. ಇದರಲ್ಲೂ ಸ್ವಲ್ಪ ಬೆಣ್ಣೆ ಬರುತ್ತೆ, ನಿಮಗೆ ಕಾಣಿಸ್ತಾ ಇಲ್ಲ. ಸ್ವಲ್ಪ ಹಾಲಿನ ಕೆನೆ ಎಲ್ಲ ಇದೆ. ನಾನು ಅವತ್ತು ಸ್ವಲ್ಪ ಐಡಿಯಾ ಗೊತ್ತಾಗಿಲ್ಲ ನೋಡಿ, ಇವತ್ತು ಬರೀ ಕೆನೆ ಮಾತ್ರ ತೆಗ್ದಿರೋದು. ತೆಗೆದ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಬೆಣ್ಣೆ ಮಾಡಿದ್ದೀನಿ. ಇಷ್ಟು ಬೆಣ್ಣೆ ಬಂದಿದೆ. ಒಂದು 10 ಡೇಸಿಗೆ ಇಷ್ಟು ಬೆಣ್ಣೆ ಬಂದಿದೆ ಅಂದರೆ ಖುಷಿಯಾಗುತ್ತೆ. ನಾನು ನಿನ್ನೆ ಗೀ ರೈಸು ಅದಕ್ಕೆಲ್ಲ ಬೆಣ್ಣೆನೇ, ಅಂದರೆ ತುಪ್ಪ ಮೋನ್ಮಮ್ಮ ತಿನ್ನಲ್ವಲ್ಲ, ಅದರಿಂದ ಬೆಣ್ಣೆನೇ ಯೂಸ್ ಮಾಡ್ಕೊಂಡಿದ್ದೆ. ಮತ್ತು ದೋಸೆಗೆ, ಇಡ್ಲಿಗೆ ಓಕೆ, ಖುಷಿಯಾಗುತ್ತೆ. ನನಗಂತೂ ಫುಲ್ ಖುಷಿ ಆಗ್ತಿದೆ ಇಷ್ಟು ಬೆಣ್ಣೆ ಬರ್ತಿದೆಯಲ್ಲ 10 ಡೇಸಿಗೆ, ಓಕೆ ಅಂತ. ಓಕೆ, ಹಾಗೆ ನೋಡಿ ಬರೀ ಕೆನೆ ಮತ್ತು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿದ್ದೆ ಅಷ್ಟೆ. ಅದಕ್ಕೆ ಇಷ್ಟು ಬೆಣ್ಣೆ ಬಂದಿದೆ. ಬೆಣ್ಣೆ ತೆಗೆದ್ಮೇಲೆ ಫುಲ್ಲು ಎಷ್ಟು ಬರುತ್ತೆ ಅಂತ ಗೊತ್ತಾಗುತ್ತೆ 10 ಡೇಸಿಗೆ. ಓಕೆ, ಬೆಣ್ಣೆ ಅವತ್ತು ಬಂದಿತ್ತು ನೋಡಿ, ಅಷ್ಟೇ ಬಂದಿದೆ. ನೀವು ನೋಡ್ತಿರ್ಬೋದು, ಕಾಣಿಸ್ತಿದೆಯಾ? ಸೇಮ್ ಅಷ್ಟೇ. 10 ಡೇಸಿಗೆ ಇಷ್ಟು ಬಂದಿದೆ. ಅಂದರೆ ನಾವು ಎಷ್ಟು ಹಾಲನ್ನ ಯೂಸ್ ಮಾಡ್ತೀವಿ, ಹಾಲಿನ ಕೆನೆ ಎಷ್ಟು ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ. ಹಾಗೆ ಇದು ಮಣಿಪುರದವರು ಅದೇ ಆಫೀಸಿಗೆ ಬರ್ತಾರಲ್ಲ, ಅವರು ಡ್ರೈ ನೆಲ್ಲಿಕಾಯಿ ತಂದು ಕೊಟ್ಟಿದ್ದಾರೆ. ಅಲ್ಲಿ ಇದು ಅಂತ, ಇದು ಮಣಿಪುರದಿಂದ. ಅಂದರೆ ಇದು ಬಂದು ಸ್ವೀಟು, ಖಾರ ಅಲ್ಲ. ನಾನು ಸ್ವಲ್ಪ ಖಾರ ಮಾಡ್ತೀನಿ, ಇದು ಸ್ವೀಟು. ಹಾಗೆ ಅದ್ರ ಜೊತೆಗೆ ಇದು ಒಂದು ಕಾಳು ಕೊಟ್ಟಿದ್ದಾರೆ. ಇದು ಏನು ಕಾಳು, ಏನು ಮಾಡೋದು ಇದರಲ್ಲಿ ಏನೂ ಗೊತ್ತಿಲ್ಲ. ಅವ್ರ ಕಡೆ ಇದನ್ನು ಮಾಡ್ತಾರಂತೆ, ಸಾಂಬಾರು ಆ ಥರದ್ದೆಲ್ಲ. ನನಗಂತೂ ಗೊತ್ತಿಲ್ಲ ಏನು ಮಾಡಲಿ ಅಂತ ಯೋಚನೆ ಮಾಡ್ತಿದ್ದೀನಿ. ಇದು ಹೆಂಗೆ ಕಾಣಿಸ್ತಿದೆ ಹೇಳಿ? ಅಲಸಂದೆ ಕಾಳು ಇದೆಯಲ್ಲ ಆ ಥರ ಇದೆ, ಆದರೆ ಕಲ್ಲರು ಈ ಥರ ಇದೆ. ಗೊತ್ತಿಲ್ಲ ನನಗೂ ಕೂಡ ಏನು ಕಾಳು ಅಂತೇಳಿ.
ನೋಡೋಣ ಏನಕ್ಕೆ ಯೂಸ್ ಮಾಡೋದು ಏನು ಗೊತ್ತಿಲ್ಲ. ಇದೇನೋ ಖಾಲಿ ಆಗುತ್ತೆ ಬಿಡಿ ನೆಲ್ಲಿಕಾಯಿ, ಇದು ಖಾಲಿ ಆಗಲ್ಲ. ಇದೇನು ಅಂತಲೇ ಗೊತ್ತಿಲ್ವಲ್ಲ ಹೇಗೆ ಇದನ್ನು ಯೂಸ್ ಮಾಡೋದು ಅಂತ, ಹಾಗೇ ಇಟ್ಟಿದ್ದೀನಿ ಕವರಲ್ಲಿ. ಓಕೆ, ಇಲ್ಲಿ ನೋಡಿ ನಮ್ಮ ಗುಮ್ಮಿ ಅಳಿಲ್ಗೆ ಸ್ಕೆಚ್ ಹಾಕ್ತಿದ್ದಾಳೆ. ಸೌಂಡ್ ಕೇಳಿಸ್ತಿದೆ ಅಲ್ಲ ನಿಮಗೆ? ಮರದಲ್ಲಿ ಓಡಾಡ್ತಾ ಇರುತ್ತೆ ಅಳಿಲ್ಗಳು, ಅದಕ್ಕೆ ಇಲ್ಲಿ ಕೂತ್ಕೊಂಡು ಬಾಲ ಅಲ್ಲಾಡಿಸ್ಕೊಂಡು, ಆ ಬಾಲ ಮಾತ್ರ ಸುಮ್ಮನೆ ಇರಲ್ಲ. ಆ ಮಲಗಿರೋ ಟೈಮಲ್ಲಿ ಸ್ವಲ್ಪ ಹೊತ್ತು ಇರುತ್ತೆ, ಆದರೆ ಏನಾದರೂ ನಾವು ಸುಮ್ಮನೆ ಸ್ವಲ್ಪ ಟಚ್ ಮಾಡಿಬಿಟ್ರು ಬಾಲನ ಮತ್ತೆ ಅಲ್ಲಾಡ್ಸೋದು ಅಲ್ಲಾಡ್ಸೋದು. ನೋಡಿ, ಬಾಲ ಮಾತ್ರ ಅಲ್ಲಾಡ್ತಾನೆ ಇರುತ್ತೆ. ಹಿಂಗೆ ತಲೆನ ಇದ್ರ ಮೇಲೆ ಹಾಕ್ಕೊಂಡು ನೋಡ್ತಾ ಇದ್ದಾಳೆ ಸುಂದ್ರಿ. ಇದು ಬಂದು ಸಂಜೆ ಸಾಂಬಾರು ಮಾಡ್ತಾಯಿದ್ದೀನಿ. ಏನಂದರೆ ಹಸಿ ಅವರೆಕಾಯ್ದು ಸಾಂಬಾರು ಮಾಡ್ತಾಯಿರೋದು. ನಾನು ನಿಮಗೆ ತೋರಿಸಿದ್ದೆ ಚಿಂತಾಮಣಿ ಅವರೆಕಾಯಿ ಅಂತೇಳಿ ತೊಗೊಂಡಿದ್ದೆ, ಅದನ್ನು ಬಿಡಿಸಿಟ್ಕೊಂಡಿದ್ದೆ. ಆದರೆ ಮೋಹನ್ ಮಾಮ ನೋಡಿದಾಗ ಹೇಳಿದರು, ಅವರೆಕಾಯಿ ನೋಡಿದ್ರೆ ಹಿಂಗಿದೆ, ಸಾಂಬಾರು ಹೆಂಗಾಗುತ್ತೋ ಏನೋ ಅಂತ ಹೇಳ್ತಾಯಿದ್ರು. ನನಗೂ ಗೊತ್ತಿಲ್ಲ, ನಾನು ಕೂಡ ಫಸ್ಟ್ ಟೈಮ್ ಅದನ್ನು ಯೂಸ್ ಮಾಡ್ತಾಯಿರೋದು. ಅದಕ್ಕೆ ನೋಡೋಣ, ಮಾಡಿದ್ರೆ ಹೇಗಾಗುತ್ತೆ ಅಂತ ಗೊತ್ತಾಗುತ್ತೆ ಅಲ್ವಾ, ಅದಕ್ಕೆ ಒಂದ್ಸರಿ ನೋಡೋಣ, ಚೆನ್ನಾಗಾದರೆ ತಿನ್ನೋದು, ಇಲ್ಲಾಂದರೆ ಏನಾದರೂ ಹಿತ್ಕಿನ ಬೇಳೆ ಆ ಥರ ಮಾಡಿ ಖಾಲಿ ಮಾಡೋಣ ಅಂತ ಹೇಳಿದ್ದೆ. ಅದಕ್ಕೆ ಸ್ವಲ್ಪ ಅವರೆಕಾಯಿನ ಮಾತ್ರ ಇಲ್ಲಿ ಸಾಂಬಾರು ಮಾಡ್ತಾಯಿದ್ದೀನಿ, ಉಳ್ದಿರೋದನ್ನ ಹಾಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಅಷ್ಟೇ. ಅವರು ಮೋಹನ್ ಮಾಮ ಫಸ್ಟೇ ನೋಡಿದಾಗಲೇ ಹೇಳ್ಬಿಟ್ರು ಅದು ಚೆನ್ನಾಗಾಗಲ್ಲ ಅನಿಸುತ್ತೆ, ಅಂದರೆ ನಮ್ಮ ಕಡೆ ಅವರೆಕಾಯಿ ಬರುತ್ತಲ್ಲ ಆ ಥರ ಇರಲ್ಲ ಟೇಸ್ಟು ಅಂತ ಅನಿಸುತ್ತೆ ಅಂತ ಹೇಳ್ತಾಯಿದ್ರು. ಆದರೂ ಟ್ರೈ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಸೇಮ್ ಹುಳಿ ಸಾಂಬಾರು ಹೇಗೆ ಮಾಡ್ತೀವಿ ಸೇಮ್ ಹಾಗೆ, ಕಾಳು ಮಾತ್ರ ಸ್ವಲ್ಪ ಚೇಂಜಸ್ ಇದೆ, ಅಂದರೆ ಸ್ವಲ್ಪ ದಪ್ಪ ಇದೆ ಮತ್ತು ಕಾಳು ಸ್ವಲ್ಪ ಉದ್ದ ಬರುತ್ತೆ. ನಮ್ಮ ಕಡೆ ಅವರೆಕಾಳು ಹೇಗೆ ಅಂದರೆ ಸ್ವಲ್ಪ ಗುಂಡು ಗುಂಡಕ್ಕಿರುತ್ತೆ, ಸ್ವಲ್ಪ ಉದ್ದ ಥರ ಇರುತ್ತೆ ಮತ್ತು ದಪ್ಪ ಕಾಳು ಥರ ಇರುತ್ತೆ. ಸಾಂಬಾರೆಲ್ಲ ಆದ ತಕ್ಷಣವೇ ಟೇಸ್ಟ್ ಮಾಡೋಣ ಅಂತೇಳಿ ಇಲ್ಲಿ ಸಾಂಬಾರು ಮತ್ತು ಸ್ವಲ್ಪ ಕಾಳೆಲ್ಲ ಹಾಕ್ಕೊಂಡು ತಿಂತಾಯಿದ್ದೀನಿ. ಓಕೆ, ತಿನ್ಬೋದು, ಆದರೆ ನಮ್ಮ ನಾಟಿ ಕಾಳೇ ಒಂಥರ ಇರುತ್ತೆ, ಈ ಕಾಳೇ ಒಂಥರ ಇರುತ್ತೆ. ಅದಕ್ಕೇ ನಾನು ಫುಲ್ ಕಾಳು ಹಾಕಿಲ್ಲ, ಸ್ವಲ್ಪನೇ ಕಾಳು ಹಾಕ್ಬಿಟ್ಟು ಮಾಡಿರುವಂಥದ್ದು. ಓಕೆ, ತಿನ್ಬೋದು, ಚೆನ್ನಾಗಿಲ್ಲ ಅಂತ ಹೇಳೋಕ್ಕಾಗಲ್ಲ, ಚೆನ್ನಾಗಿತ್ತು. ಆದರೆ ನಾವು ಈ ಕಾಳು ತಿಂದು ತಿಂದು ಈ ಕಾಳು ತಿನ್ನುವಾಗ ಅಷ್ಟು ಇಷ್ಟ ಆಗಲ್ಲ ಅಷ್ಟೇ. ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay, bye.